ಶಕ್ತಿಯ ಸ್ವಭಾವವೇ ವೇಗ. ಯಾವ ಶಕ್ತಿ ಜಡವಾಗುತ್ತದೋ ಅದು ನಷ್ಟವಾಗುತ್ತದೆ. ಶಕ್ತಿಯ ಸ್ವರೂಪವೇ ಸ್ಥಿರತೆ. ಯಾವಾಗ ಶರೀರ ಚಂಚಲವಾಗಿ ಇರುವುದೋ ಮನಸ್ಸು ಸ್ಥಿರವಾಗಿರುವುದು ಅನಿವಾರ್ಯ. ಇಲ್ಲವಾದರೆ ಎಲ್ಲ ಶಕ್ತಿಯೂ ಚದುರಿ ಹೋಗುತ್ತದೆ. ಜಗದ ಯಾವುದೇ ಕಾರ್ಯವಾಗಿರಲಿ ಸಫಲವಾಗಬೇಕಾದರೆ ಆ ಕಾರ್ಯವನ್ನು ಮಾಡುವವನ ಶರೀರ ಚಂಚಲ ಹಾಗೂ ಮನಸ್ಸು ಸ್ಥಿರವಾಗಿರಬೇಕು. ಶಕ್ತಿಯ ಆಧಾರ ಸರ್ವಗ್ರಹಿಕೆ. ಅಂದರೆ ನಾಲ್ಕು ದಿಕ್ಕುಗಳಲ್ಲಿ ಏನೇ ನಡೆಯುತ್ತಿದ್ದರೂ ಅದನ್ನು ಒಮ್ಮೆಗೇ ಗ್ರಹಿಸಿಕೊಳ್ಳುವ ಯೋಗ್ಯತೆ. ಮನುಷ್ಯನಿಗೆ ಯಾವುದು ಕಾಣುವುದಿಲ್ಲ ಹಾಗೂ ಕೇಳುವುದಿಲ್ಲವೋ ಅದು ಮನುಷ್ಯನ ದುರ್ಬಲತೆಯಾಗಿ ಬಿಡುತ್ತದೆ. ಶಕ್ತಿಯ ಗುರಿ ಏಕಾಗ್ರತೆ. ಭಗವಂತ ಮನುಷ್ಯನಿಗೆ ಏಕಾಗ್ರತೆಯನ್ನು ಕಲಿಸಲೆಂದೇ ಶಕ್ತಿಯನ್ನು ಕೊಟ್ಟಿರುವನು. ಯಾವ ಶಕ್ತಿ ಏಕಾಗ್ರತೆಯಿಂದ ಕೂಡ ಇಲ್ಲವೋ ಅದರಿಂದ ಏನೂ ಪ್ರಯೋಜನವಿಲ್ಲ. ಅರ್ಥಾತ್ ವೇಗ, ಸ್ಥಿರತೆ, ಸರ್ವಗ್ರಹಿಕೆ, ಏಕಾಗ್ರತೆ ಇದು ಅತಿ ಅವಶ್ಯ.